ಹೆಂಡತಿ ಮಕ್ಕಳ ಮನಿ ಮಠ ಎಲ್ಲಾ ಬಿಟ್ಟು ನಿಂತ್ರ ಎಲ್ಲಾರು ಗುಂಡಾಗಳ, ಎಲ್ಲಾರು ದಾದಾಗಳ. ಹಲೋ, ಐಲ್ಯಾಕ ಹುಲಿ ನೀ ಕಿಸ್ಗಾಲ ಹಾಕಿ ತಂಗಿ ಬಡ್ಡ್ಯಾಗ ಹಾಕೊಂಡು ಅಟ್ಟ ತ್ರಾಸ. ಎಲ್ಲಾರ ಏನಾರ ಸಿಕ್ಕೊಂಡ್ ಕೂತಾವ ತಂಗ್ಯಾಗ ಏನಾರ ಆದತ್ತ. ಏ ಕಾರ್ಯಕ್ರಮ ಮುಂದೆ ಸಿಗ್ತಾವ, ಏನಾರ ಹೋತಂದ್ರ ಏನ್ ಮಾಡವ? ಒಂದು ಬಾಳೆ ವೈದ್ಯ ಹಾಕವ. ನೀವು ಡ್ಯಾನ್ಸರ್ ಬಾಯಿ ನೋಡಕ್ ಕೂತ್ರ ನಿಮ್ಮ ಅಲ್ಲ, ಇಲ್ಲಿಂದ್ರ ಪೂರಾ ಕ್ಲಿಯರ್ ಕಾಣ್ತಾವತ್ತೆ. ಬೆಂಕಿ ಇವರ ಆರಾಮ ಇವರ. ಕಾರ್ಯಕ್ರಮ ಬಾಳ ಲೇಟ್ ಆತ್ಲ. ಇಲ್ಲ, ನಾನ ಬರೋದು ಲೇಟ್ ಆತ ಆಮೇಲೆ.
ಹಲೋ.
ಹಾ,
ಅಣ್ಣ, ಕರೆಕ್ಟ್ ಟೈಮಿಗೆ ಬಂದೆ ಅಣ್ಣ ಸ್ವಲ್ಪ.
ಹೆಂಗ ಆತೇನ ಅಂದ್ರ ಒಂದೊಂದ್ ಕಡೆ ಏನಾಗೈತಿ, ಒಂದೊಂದ್ ಊರಾಗ ನಿತ್ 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 ಲಪಂಗ ಸುಳ್ಮಗ ಬರೋದು ನೈಟ್ ಅಂತ ಹೇಳಿ ಬಿಡ್ತಾರ.
ಇಲ್ಲ ಅಣ್ಣ, ಕರೆಕ್ಟ್.
ಹೆಂಗ ಬೇಸ್ಕೊಂಡ ನಾ ನಾಲ್ಕೈದು ಸಲ ಬರೋದು ಅವ್ರ ಲಗುಡು ಬಂದಿರ್ತಾರೆ. ಎಂಟಕ್ಕಂದ್ರ ಹಿಂಗ ನೇತ್ ನೇತ್ ಆ ಸುಳ್ಳು ಮಗ ನಮ್ದೇ ನಡೆ ಅಂತ ಹೋಗ್ಬಿಡ್ತಾರ. ಹಂಗ ಆಗ್ಬಾರ್ದು, ನಾನೇ ಲೇಟ್ ಮಾಡಿ ಆಮೇಲೆ ಎನಿಸ್ತು. ಸೊ ಆರಾಮಿಲ್ಲ ಮುನ್ನೂರು ಎಲ್ಲಾರು. ಹಾ, ಒಂದ್ ತಾಸ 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 ಆತನ ಚಾಲೂ ಕಾರ್ಯಕ್ರಮ. ಏ ನೋಡ್ತಾನ ನೋಡ, ಒಂದ್ ತಾಸ ಒಂದ್ ತಾಸ ಆತು.
ಹಾ ಅಣ್ಣ. ಹಾ.
ಹಾ, ಈ ಲಕ್ಷ್ಮೀಬಾಯಿ ಏನೇನ್ ಮಾಡ್ಲ? ಹಾ, ಹಾಡ ಹಾಡಿದೆ, ಡ್ಯಾನ್ಸ ಅದು ಮಾಡಿದೆ. ಹಾ, ಇಲ್ಲ ಅಕ್ಕಿನ ಕೈ ನೋ ಮಾತ ದೊಡ್ಡ ಮಾತವ ನಿಂದು. ನೋಡ್ ನಗ್ತಾ ಹೆಂಗ ನೋಡ. ಅಲ್ಲಲ್ಲ ಹುಡುಗರು ಕೈ ಮಾಡಿ ನಿನ್ ಸಂಬಂಧ. ಅವು ನಿನ್ನ ಶನಿವಾರ ಸಾಲಿ ಬೂಟ ನಾ ಕಾಡ್ತಿರ್ತಾನ ಲಕ್ಷ್ಮಿ ಅಕ್ಕಾಗ. ಮತ್ ನೀವೇನಾರ ಕಾಯ್ದ್ಯಾರ ಹಂಗ? ಹಾ, ಯಾಕಂದ್ರ ಒಳ್ಳೆ ಆರಾಮ್ರಿ ಅಕ್ಕಾರ, ಹೆಣ್ಮಕ್ಳು ಅದಾರ. ಮಾಮ ಲೈಟ್ ಬಿಟ್ಟನ್ರಿ, ಆರಾಮ್ರಿ. ನೀವು ಒಳ್ಳೆ ಗೈಚಿ ಒಳಗ ಬಂದಿರ್ಬೇಕ್ರಿ ಇಲ್ಲಿ. ಯಾಕಂದ್ರೆ ಹೆಣ್ಮಕ್ಳು ಒಂದ್ ಹೌಸಿ ಏನಪ್ಪಾ ಅಂದ್ರೆ ಹುಡುಗರೆಲ್ಲ ಸಿನಿಮಾ ಥಿಯೇಟರ್, ಮೊಬೈಲ್, HD ಪಚಡಿ ಮೊಬೈಲ್ದಾಗ ಅದಾವ.
ಹೆಣ್ಮಕ್ಳು ಪಾಪ ಅಪರೂಪಕ್ಕೆ ಇಂಥ ಕಾರ್ಯಕ್ರಮ ಇಟ್ಟಿರ್ತಾರ, ಊರಾಗ ಹಿರಿಯರ್ತಾರ, ಲಗೋಟು ಬಂದಿರ್ತಾರ. ಒಂದ್ ಕಡೆ ಏನೇನ್ ಆಕೈತಿ. ಏ ನಿಲ್ಲ ಮಾಮ, ಹೆಣ್ಮಕ್ಳು ಮಾತಾಡ, ನೀನ್ ಎಣ್ಣೆ ಮೇಲೆ ಎಣ್ಣೆ ಅಂತ ನಿಲ್ಲ ಬಡಿಸಿ ಎಲ್ಲಾರು. ಇಲ್ಲಿ ಪೈಲಾಕ ಹೇಳ್ಬಿಡ್ತೀನಿ ನಾನು. ಕೆಲವೊಂದ್ ಕಡೆ ಕೊಂಡ್ರಾಕ ಸ್ವಲ್ಪ ಅಡಚಣಿ ಪಡ್ಚಣಿ ಇಲ್ಲಾಕ ಅಡಚಣಿ ಪಡ್ಚಣಿ ಇರ್ತೈತಿ. ನಮ್ ಮನಿ ಮರ್ಯಾದೆ ಹೆಂಗ ಹಂಗ ನಮ್ ಮೂರು ಮರ್ಯಾದೆ. ಏನಾರ ಸ್ವಲ್ಪ ಕೈಯ ಮೊಣಕಾಲು ಬೈತಂದ್ರ ನೆಲ್ಲ ಅಂತ ಮರ್ತೇಳಿ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ಬೇಕ. ಮತ್ ಏನಾಕೈತಿ, ಕೈ ಬಡಿತು ಕಾಲ್ ಬಡಿತು, ಏನ ನೀ ಡಾನ, ಏ ನೀ ದಾದಾನ, ಆ ನಿಮ್ ನಿಮ್ ತಿಂಡ್ಯಾಗ ಪಾಪ ಹೆಣ್ಮಕ್ಳು ಬೇಕೋತ್ ಹೋಗ್ಬಿಡ್ತಾರ. ಮೊನ್ನೆ ಒಂದ್ ಕಾರ್ಯಕ್ರಮದಾಗ ದೊಡ್ಡ ಜಗಳ ಆತು, ಮೈಂಡ್ ಎಲ್ಲ ಹೊರಗ್ ಹೊಂಟ್ರ ಒಂದ್ ಮುದಿ ಕೂತಾಕಿ ಈ ಏನ್ ಸಂಬಂಧ ಆತ ನನಗ್ ಬೇತಾಳ ಆಕಿ. ಹಂಗ ಹಿಂಗೆಲ್ಲ ಗದ್ಲಾಕ ಹಂಗ ಮಾಡಕ್ ಹೋಗ್ಬೇಡ್ರಿ ಅಕ್ಕಾರ. ಇನ್ನೊಂದ್ 2 ತಾಸು ಕಾರ್ಯಕ್ರಮ ಇರ್ತೈತ್ರಿ. ಸಿನಿಮಾ ಹಾಡುಗಳ, ಜನಪದ ಹಾಡುಗಳ, ಮತ್ತೀಗ ಡ್ಯಾನ್ಸರ್ ಬಾಯಿ ಬರ್ತಾಳ, ನೋಡಿ ಬಿಡ್ರಿ. ನೀವು ಎಲ್ಲರೂ ಓದಿರಕಿ, ನೀ ಎಲ್ಲರೂ ಓದಿ. ಹಾ, ಜಾನಪದ ಹಾಡ ಪರ್ಸೋನ ಅದಾನು, ಅವಿನಾಶನ ಅದಾನು, ಲಕ್ಷ್ಮೀಬಾಯಿ ಅದಾಳು, ಈ ಚಪಟ್ ಮಾರಿ ಬಾಯಿ ಈಕೆ ಒಬ್ಬಾಕಿ ಅದಾಳು. ಹಾ, ಈಕೆ ಹಾಡ ಹಾಡ್ತಾಳ, ಕಾಮಿಡಿ ಗಿಮಿಡಿ. ನಿಮ್ ಸಂಬಂಧ ಊರಾರ ಹಿರಿಯ ಕಾರ್ಯಕ್ರಮ ಇಟ್ಟಾರ, ಚೆನ್ನಾಗಿ ಕೂತ್ ನೋಡ್ತೀರ ಮೊಮ್ಮಗುರ್ರ. ಹಾ, ಈಗ ಲಪಂಗ ರಾಜ ನೀವು ಯೂಟ್ಯೂಬ್ದಾಗ ಇನ್ಸ್ಟಾದಾಗ ನೋಡ್ತೀರ, ಅಟ್ಟಟ್ಟ ಸಣ್ಣ ಪುಟ್ಟ ಡೈಲಾಗ ಪೈಲಾಗ ಇರ್ತಾವ. ನಾವು ರೆಡ್ ಬುಲ್, ರೆಡ್ ಬುಲ್, ಹಾ ರೆಡ್ ಬುಲ್. ಎಲ್ಲಿ ಮೊಮ್ಮಗರ್ರ, ನಾನು ಒಳ್ಳೆ ಬರ್ಗೆಟ್ಟ, ನನ್ನ ಬಾಯ ಸುದ್ದಿಲ್ಲ. RCB, ಹಾ ಹೌದು ಹೌದು, ಹಾ RCB dialogue ಹೇಳಲಿಕ್ಕೆ ಚಪ್ಪಲಿ ಬಿಡವನು ನಾನು. RCB dialogue okay, ಬ್ಯಾರೆ ಏನು ಕೇಳತ್ತಿಲ್ಲ. ಎಣ್ಣೆ ಮೇಲೆ ಎಣ್ಣೆ, ನಾಕ ನಾಕ ಎಂಟ, I don't ಎಲ್ಲ. ಹಾ, ಅಂತಾವೆಲ್ಲ ಬೇಡ, ಸರಿ ಅನ್ಸಲ್ಲ. ದೇವ್ರ ಜಾತ್ರೆ ಐತಿ, ಹೆಣ್ಮಕ್ಳ ಮುಂದದಾರು, ಅಲ್ಲೇ ಕೇಳಿ ಅಲ್ಲೇ ಬಿಡು ಮಗ. ಮತ್ತೆ ರೊಕ್ಕ ಕೊಟ್ಟು ಕರಿಸಿದ್ದು ಯಾಕೆ ಹೇಳಿಲ್ಲ ಅಂದ್ರಿ. ಅಂತವೆಲ್ಲ ಇಂಥ ವೇದಿಕೆ ಮೇಲೆ ಸರಿ ಅನ್ಸಲ್ಲ ಮಮ್ಮಗೋರ. ಮತ್ತೆ ನಾ ಒಂದ್ಸಲ ಫ್ಲೋ ಕಲ್ಕೊಂಡೆ ಅಂದ್ರೆ ಏನೇನ್ ಮಾತಾಡ್ತೀನಿ, ಏನೇ ಹೇಳ್ದ ನನಗ್ ಗೊತ್ತಿಲ್ಲ ಅವನ. ಅದಕ್ಕಾಗಿ ಅದು ಬೇಡ. ಸೊ ನಮ್ ಟೀಮ್ ಅಟ್ ಬೈ ಬಾ, ಯಾವ್ದು ಬಾ ಬಾಯ್, ಎಲೆಕ್ಷನ್ ಕೂತೇನಿ. ಹಾ,
ಹೌದು. ಎಲ್ಲರಿಗೂ ನಮಸ್ಕಾರ ರೀ. ಇಷ್ಟ ನಿಮ್ಮ ಆವಾಜ್, ನಿಮ್ಮ ಊರ್ದೆಲ್ಲ ಗತ್ ಹೆಂಗಿರ್ಬೇಕ್ರಿ? ಇನ್ನೂ ಸ್ವಲ್ಪ ಜೋರಾಗಿ ಬರ್ಲಿ. Thank you.
ಈಗಟ್ಟ ಗಾಳಿಗೆ ತೋತಿರ್ತೈತಿ ನಿಲ್ಲಟ
ಎಲ್ಲ ಅಕ್ಕಗಳು ಅವ್ವಗಳೆಲ್ಲ ಆರಾಮದಿರಿ?
ಇಲ್ಲ. ಹಾ ಹಾ, ಈಗ ಎಲೆಕ್ಷನ್ ಕೂತಾಳ, ಓಟ್ ಹಾಕ್ರಿ ಈಕಿಗೆ. ಕಾರ್ಯಕ್ರಮ ಚೆನ್ನಾಗಿ
ನೀವ್ ಮಾತಾಡ್ಸಿದ್ರಿ, ಈಗ ನಾವ್ ಮಾತಾಡ್ಸ್ಬಾರ್ದು. ನಮ್ಮ ಅಣ್ಣಗಳು ನಮ್ಮ ಅಕ್ಕಗಳು ಎಲ್ಲಾರು ಬಂದಾರಲ್ಲ.
ಅಲ್ಲಿ ಮುಂದೆ ಹೋಗಿ ಬರೋದು ಮಾತಾಡ್ರಿ, ರೊಟ್ಟಿ ಪಟ್ಟಿ ಹಾಕಕ್ ಕಲ್ಸ್ರ ನಾವು ಇದಕ್ಕೆ. ಓ ಓ ಮಾತಾಡಿ ಬಾ.
ಎಲ್ಲ ನಮ್ಮ ಅಣ್ಣಗಳು ಆರಾಮದಿರಲ್ಲ?
ಅಣ್ಣಗಳು ಅಂದ್ರ ಅಪ್ಪ ನೋಡಿ ಎಲ್ಲಿ ಬಾರಿ ಚಾಲೋ ನೋಡ್ರಿ ಮಾತ. ಸೊ ಇನ್ಸ್ಟಾಗ್ರಾಮ್ದಾಗ ಫೇಸ್ಬುಕ್ದಾಗ 4-5 ವರ್ಷ ಆತು ವಿಡಿಯೋದಾಗ ನೋಡ್ತೀರಿ ಮೊಮ್ಮಗೌಡ್ರ. ಒಂದು ಸಣ್ಣ ಪುಟ್ಟ ಏನಾರ ಒಂದು ಸಣ್ಣ ಪುಟ್ಟ ಹೆಸರು ಮಾಡಿದ ಒಂದ್ ನಿಮ್ ಪ್ರೀತಿ ವಿಶ್ವಾಸದಿಂದ. ಸೊ 4-5 ವರ್ಷ ಟೀಮ್ದಾಗ ಇರ್ತಾಳೆ, ಇಕ್ಕೆ ನೋಡಿರ್ಬೇಕು ನೀವ.
ಓಕೆ, thank you. ಆಯ್ತು, ಸಿಗ ನೋಡ್ರಿ ಆಕಿನ ಎಲ್ಲಿ ಆ ನೇಪಾಳದಾಗ ಗೋಬಿ ಮಂಚೂರಿ ಮಾಡಕ್ ಬಂದಿರ್ತಾರಲ್ಲ ಅವ್ರ ತಂಗಿ, ಅಲ್ಲಿಂದ ಹಿಡ್ಕೊಂಡ್ ಬಂದನ. ಆ ಬೆಂಕಿ ಅವಮಾನಿ. ಏ ನನಗೂ ಗೊತ್ತಾಗಿಲ್ಲ, ಒಟ್ಟು ಬೆಂಕಿ ನಾನು. RCB part 1 part 2 ವಿಡಿಯೋಗಳು ನೋಡಿರ್ಬೇಕಲ್ಲ. ಹಾ, ಅದೊಂದ್ 4 ಲೈನ್ ನಿಮ್ ಸಂಬಂಧ ಹಾಡ್ತು. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ಬಾಳ ಜಾಸ್ತಿ ನೋಡ್ತಾರ ನನ್ನ ವಿಡಿಯೋಗಳ. ಯಪ್ಪ ಆರಾಮ್ ಚೇಂಜ್ ಹಾಕಿಲ್ಲಪ್ಪ ನೀ ಒಳಗ.
ಅಲ್ಲೊಬ್ರು ಕುಂತಾರ ನೋಡಲ್ ಮೇಲೆ.
ಹಾ, ಕರಿ ಚೋಳಪ್ಪ ಹೊಯ್ಕ್ಯಾವ ಹುಷಾರ್ಲಿ.
ಹಾ,
ಸೊ ಸಣ್ಣ ಸಣ್ಣ ಹುಡುಗರು ಜಾಸ್ತಿ ವಿಡಿಯೋ ನೋಡ್ತಾವ. ಆದ್ರ ನಾ ಸಣ್ಣ ಹುಡುಗರಿಗೆ ಯಾಕೆ ಜಾಸ್ತಿ ಮಾತಾಡಂಗಿಲ್ಲ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತ ಹೊಸ ತಗದ. ಹಾ, ಮೈಲಿ ಒಂದ್ ಹಿಂಗ ಕಾರ್ಯಕ್ರಮ ನೋಡಕ್ ಹುಡುಗ ಕೂತೈತಿ, ಮಾತಾಡ್ಕೊ ಮಾತಾಡ ಆರಾಮ ಏನಿ ನೀ ಏನ್ ಕೇಳ್ತೇವ ಅಂತ ನಾವು ಆರಾಮ ಅದು ಕೇಳಿನ. ಹೆಂಗ ಅಡ್ಮುಟ್ ಹುಡುಗರ, ಅದು ವಿಶೇಷವಾಗಿ ನಮ್ ಕನ್ನಡ ಸಾಹಿತ್ಯ ಹುಡುಗರ. ಸೊ ಆರಾಮ ಇನ್ನ ಕಾರ್ಯಕ್ರಮ ಹೆಚ್ಚಿರ್ತದ, ಕುತ್ಕೊಂಡ್ ನೋಡ್ತೀರ. ಹಾ, RCB part 1 part 2 ದಾಗ ಒಂದ್ 4 ಲೈನ್ ಹರಿದೈತೆ ಪ್ಯಾಂಟ್ ಆಡಿನಿ, ಅದೊಂದ್ 4 ಲೈನ್ ನಿಮ್ ಸಂಬಂಧ ಆಡ್ಲೆ ಆಡ್ಲೆ.
ಹರಿದೈತಿ ಪಂಟನಿ ಅದಿಯ ತುಂಡ ದಿನ ಸಾಕು ಗೋಕಾಕ ಕರ್ದಂಟ ಬಿಟ್ಟೀನಿ ನಾಡೆ ಹಿಡಸೀರಿ ರಾಡಿ ಇನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟಕ ತಿಂತೇನಿ ಗುಟಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಕುಕ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ಮ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆಲ್ಲ ಕಾಲ್ಮೈರಿ. ಏ ಅಂತಿಲ್ಲ, ಆಧಾರಿಲ್ಲ, ಹಾಡ್ ಅರ್ತಿಲ್ಲ, ಏನ್ ಇದಕ್ಕ ಬಗರಿ ಬಗರಿ?
ನಮ್ ತಮ್ಮಗಳು ಬಂದಾರಿ.
ಎಲ್ಲ ಇನ್ನೊಂದ್ ಇಬ್ರು ಅದಾರ ತಿಳಿಪ ಭೇಟಿ ಮಾಡ್ತಾನೆ. ಎಲ್ಲಿ ಅದ? ಏ ಎದ್ ಬಾ ಅವ್ಯಾ, ಅವ್ಯಾ ಲಗುಟ್ ಬಾರ, ಟೈಮ್ ಇಲ್ಲ, ಆರ್ಟಿಸ್ಟ್ಗಳು ಭಾಳ ಅದ. ಎದ್ ಬಾರೋ, ಏ ಎದ್ ಬಾ. ಇವರೆಲ್ಲ ನಿನಗೆ ನೀವು ವಿಡಿಯೋದಾಗ ನೋಡಿರ್ಬೇಕು. ಇಲ್ಲಿ ಮುಂದೆ ಅಕ್ಕಗಳು ಭೇಟಿ ಮಾಡ್ತಾನೆ ಬಾ ಇಲ್ಲಿ. ಯಾರು ಅಕ್ಕಾರ? ಅಕ್ಕಾರ ನೋಡ್ರಿ ಒಂದ್ ಅಟ. ಎಲ್ಲೋ ಅದ ಹಿಂಗ್ಯಾಕ ನಿಲ್ಲಾಕ?
ಚಂದ ಅದ ನನ್ ತಮ್ಮ, ಚಂದ ಅದಾನಿಲ್ರಿ ನನ್ ತಮ್ಮ. ಆ
ಮಕ ತಕೊಂಡ್ 5 ದಿನ ಆತ್ರಿ, ಜಳಕ ಮಾಡಿ 7 ತಿಂಗಳಾತ. ತಲ್ಯಾಗ ಕೂದ್ಲ ವೈಟಿ ಆಕಾರ ಪಾಕಾರ ಅವ್ರ ಮನುಷ್ಯನ ಮಗನ ಅಲ್ಲ ಅವ. ನನ್ ಜೋಡಿ ವಿಡಿಯೋದಾಗ ಇರ್ತಾನ. ಅಂದ್ರೆ ಆಕ್ಚುಲಿ ಹೆಂಗಾಗ್ಯಾನ್ರಿ, ಇಟ್ಟು ಭಯಂಕರ ಆದ ಬಳಿಕ ಏನಾಗಿದೆ ಅಂದ್ರೆ ಇವ್ರ ಊರಾಗ ಇವ್ ಬ್ಯಾನ್ ಆಗ್ಯಾನ. 7 ಗಂಟೆ ನಂತರ ಸಂಜೆಗೆ ಹೊರಗೆ ಬಂದ್ರೆ ಕೇಸ್ ಐತೆ ಅವ್ನ ಮ್ಯಾಲ. ಅದು ಯಾಕೆ ಬ್ಯಾನ್ ಅದಾನಂದ್ರ ಮೈನ ಒಂದು ಕೇಸ್ ಆಗಿತ್ತು, ಬೇಲ್ ಮೇಲೆ ನಾವು ತಂದುವನ. ಅದೇನ್ ಕೇಸ್ ಅಂದ್ರ 7 ಗಂಟೆ ನಂತರ ಸಂಜೆಯಾಗ ನಿಂತು ವಿಡಿಯೋ ಮಾಡತ್ತಿದ್ದ ಸಣ್ಣ ಹುಡುಗರು ಇದು ಹೊಡ್ಕೊಂಡ್ ಕಲಾಸ್ ಇವನ್ ನೋಡಿ. ಇನ್ನ ಮದ್ವಿ ಚಿಂತೆ ಅದಾನ್ರಿ ಹೆಣ್ಣು ಎಲ್ಲಾರ ಹುಡುಕ್ಯಾಡಪ್ಪ ಅಂತ ಇವ್ರ ಅವ್ವ ಹೇಳ ನನಗ. 7 ತಿಂಗಳಾತ್ ನಾನು ಗುದ್ದಾಡತ್ತನ. ಇವನು ಫೋಟೋ ಎಲ್ಲೆಲ್ಲಿ ಬಿಟ್ಟಿಲ್ಲ, ಅವ್ರು ನನಗ್ ಬ್ಲಾಕ್ ಮಾಡ್ಯಾರ. ಹಾ, ಈ ಬರೀ 21 ವಯಸ್ಸ, ಎಂಟೆಂಟು ಎಕರೆಸ್ ಬಿಟ್ಟ ನಂಗ. ಬುಟ್ಟಿ ಅನ್ನ ಬಕೆಟ್ ಸಾರ, ಹೊಯ್ಟ್ ಹೊರಗ ಮೇನ್ ಐಟಮ್ ಒಳಗ. ಇದ ಹಬರೇಡ ಕಾಲ್ರಿ ಏನ್ ಮಾಡಾಕ್ ಬರುದಿಲ್ಲ. ಕುಂಡ್ರೋಗ್ಯಪ್ಪ ನೀ ಎಲ್ಲಾರ ಒಂದ್ ಹ್ಯಾಂಗ್ ಇದ್ದೀರಿ ನೋಡ್ರಪ್ಪ ಒಂದ್ ಒಟ್ಟ. ಅಲ್ಲಿ ಮೈಲೆ ಹಾಕೋ ಬದಂತೀರಿ. ಅವ ಅವ ಏ ಬಾ, ಎದ್ದು ಬಾ ಹಂಗ ಭೇಟಿ ಆಗತ್ತೆ, ಬಾ ಬಾ. ಹಾ, ಇವ್ ನೋಡಿರ್ಬೇಕಲ್ಲ. ಹಾ ಆ ನೋಡಾಕಡೆ ಚಂದ ಅದಾನ. ಮೈನ್ ಒಬ್ಬ ಹಿಂಗ ಕಾರ್ಯಕ್ರಮದಾಗ ಚಡ್ಡಿ ಹಾಕೊಂಡ್ ಸ್ಟೇಜ್ ಏರಾತಿದ್ದ, ಕಾಕ ಹೋಗಿ ಚಡ್ಡಿ ಕೈ ಹಾಕಿ ಪಡ್ದಾಗ ಹಾತಿದ್ವನ. ಯಾಕಂದ್ರ ನಮ್ ಕಡೆ ಸ್ವಲ್ಪ ಹೆಂಗಸರ್ ಗಂಡಸರ್ ಅವ್ರು ಹೋಗಿ ಬಿಟ್ಟಿರ್ತಿದ್ರು 11ಕ್ಕಂದ್ರ. ಚಡ್ಡ ಕೈ ಹಾಕಿ ಕೇಳ್ಕೊಂಡ್ ಹೋದ್ ನಾ ಜಗಳ ಆಡಿ ಬಿಟ್ಟು ಯಾಕೆ ಹೋಗಾಕ ಅವನ್ ಯಾಕೆ ಹೋಗ್ಯದ? ಏ ಚಂದ ಅದಾನು, ಚಂದ ಅದಾನ ಅಂದ್ರೆ ಗಂಡಸ ಅದಾನು. ಈ ಲೆವೆಲ್ಗ ಸೊ ಜಾನಪದ ಹಾಡ ಯಾರ್ಯಾರು ಕೇಳ್ಯಾರ ಕೈ ಬಿಡಬೇಡ. ಹಾ, ಅದನ್ನ ಹಾಡ್ಲಿ ನಿಮ್ ಸಂಬಂಧ. ಅದ್ ಆಕ್ಚುಲಿ ಹೇಳ್ಬೇಕಂದ್ರ ಹಾಡನ ಬರ್ದಿದ್ದ ಹಾಡಿದ್ದ RCB ಅಭಿಮಾನಿಗಳ ಸಂಬಂಧ. ಅದೊಂದು ಹಾಡ ನಿಮ್ ಸಂಬಂಧ ಹಾಡಿ ಬರ್ತು ಮೊಮ್ಮಗರ.